ಎಲ್ಲರಿಗೂ ನಮಸ್ಕಾರ. ಫೆಬ್ರುವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿ ಇರುವುದರಿಂದ ಎಲ್ಲರೂ ಶಿವನಿಗೆ ತಮ್ಮ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಅನೇಕ ವಸ್ತುಗಳನ್ನು ಇಡುತ್ತಾರೆ. ಆದರೆ ಅಪ್ಪಿತಪ್ಪಿಯೂ ಕೆಲವೊಂದು ವಸ್ತುಗಳನ್ನು ಇಡಲೇಬಾರದು. ಅವು ಯಾವುವು ಎಂಬುದನ್ನು ತಿಳಿಯೋಣ. ಶಿವ ಶಿವ ಎಂದರೆ ಭಯವಿಲ್ಲ ಎಂಬ ಮಾತಿದೆ. ಶಿವನ ಶಕ್ತಿ ಪ್ರತಿಯೊಬ್ಬರಿಗೂ ತಿಳಿದಿದೆ. ಐಶ್ವರ್ಯಕ್ಕಾಗಿ ಪ್ರತಿಯೊಬ್ಬರು ಶಿವನ ಆರಾಧನೆ ಮಾಡುತ್ತಿದ್ದಾರೆ. ಆದರೆ ತಿಳಿಯದೆ ಮಾಡುವ ಕೆಲಸದಿಂದ ಶಿವನ ಆಶೀರ್ವಾದದಿಂದ ವಂಚಿತರಾಗುತ್ತಿದ್ದಾರೆ. ಭಗವಂತ ಶಿವನನ್ನು ಮಹಾದೇವ ಎಂದು ಕರೆಯಲಾಗುತ್ತದೆ. ಇಂದು ಮುಕ್ಕಣ್ಣ ಈಶ್ವರದ ಆರಾಧನೆ ನಡೆಯುತ್ತಿದೆ. ಶಿವರಾತ್ರಿಯ ಸಂಭ್ರಮ ಭಕ್ತರಲ್ಲಿ ಮನೆ ಮಾಡಿದೆ. ದೇವಸ್ಥಾನಗಳಲ್ಲಿ ಶಿವನ ಪೂಜೆ ಆರಾಧನೆ ನಡೆಯುತ್ತಿದೆ. ಜಲಾಭಿಷೇಕ, ರುದ್ರಾಭಿಷೇಕ ಸೇರಿದಂತೆ ಶಿವನಿಗೆ ಇಷ್ಟವಾಗುವ ಪೂಜೆ, ಮಂತ್ರ ಪಠಣ ಮಾಡಲಾಗುತ್ತಿದೆ. ರುದ್ರ ಎಂದೇ ಹೆಸರು ಪಡೆದಿರುವ ಶಿವನನ್ನು ಒಲಿಸಿಕೊಳ್ಳುವುದು ಬಹಳ ಸುಲಭ. ಭಕ್ತರ ಇಚ್ಛೆಗಳನ್ನು ಶಿವ ಬಹುಬೇಗ ಈಡೇರಿಸುತ್ತಾನೆ ಎಂದು ನಂಬಲಾಗಿದೆ. ಇದೇ ಕಾರಣಕ್ಕೆ ಆತನನ್ನು ಭೋಲೆನಾಥ ಎಂದು ಕರೆಯಲಾಗುತ್ತದೆ. ಭಕ್ತಿಯಿಂದ ಪ್ರಾರ್ಥಿಸಿದ ಭಕ್ತ ಹೇಗೇ ಇರಲಿ ಶಿವ ಆತನಿಗೆ ಬೇಡಿದ ವರ ನೀಡುತ್ತಾನೆ ಎಂಬುದು ನಂಬಿಕೆ. ಅದರಲ್ಲೂ ಶಿವರಾತ್ರಿಯಂದು ಉಪವಾಸ ಮಾಡಿ ಶಿವನ ಪೂಜೆ ಮಾಡಿದವರ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಪ್ರತಿಯೊಂದು ದೇವರಿಗೂ ಅವರ ಪ್ರಿಯವಾದ ವಸ್ತುಗಳಿವೆ. ಹಾಗೆಯೇ ಅಪ್ರಿಯವಾದ ವಸ್ತುಗಳೂ ಇವೆ. ಭಕ್ತರು ಇದನ್ನು ತಿಳಿದಿರಬೇಕು. ಎಷ್ಟೇ ಪ್ರೀತಿಯಿಂದ ಪೂಜೆ ಮಾಡಲಿ, ಅಪ್ರಿಯವಾದ ವಸ್ತುಗಳನ್ನು ದೇವರಿಗೆ ಅರ್ಪಿಸಿದಾಗ ದೇವರಿಗೆ ಕೋಪ ಬರುವುದು ಸಹಜ. ಇದರಿಂದ ಯಶಸ್ಸು ಫಲ ಪ್ರಾಪ್ತಿಯಾಗುವುದಿಲ್ಲ. ಹಾಗೆಯೇ ಶಿವ ಅಥವಾ ಶಿವಲಿಂಗಕ್ಕೆ ಅಪ್ರಿಯವಾದ ವಸ್ತುಗಳು ಇವೆ. ಎಂದಿಗೂ ಶಿವಲಿಂಗ ಅಥವಾ ಶಿವನಿಗೆ ಆ ವಸ್ತುಗಳನ್ನು ಅರ್ಪಿಸಬಾರದು. ಶಿವನಿಗೆ ಕೆಲವು ವಸ್ತುಗಳನ್ನು ಅರ್ಪಿಸಿದರೆ ಕೋಪ ಬರುತ್ತದೆ ಎಂದು ಹೇಳಲಾಗುತ್ತದೆ. ಶಿವನಿಗೆ ಯಾವ ವಸ್ತುಗಳನ್ನು ಅರ್ಪಿಸಬಾರದು ಮತ್ತು ಏಕೆ ಎಂದು ತಿಳಿಯೋಣ. ಶಿವನಿಗೆ ಅಪ್ಪಿತಪ್ಪಿಯೂ ಈ ವಸ್ತುಗಳನ್ನು ಅರ್ಪಿಸಬೇಡಿ. ಮೊದಲನೇದು ಅರಸಿನ. ಪೂಜೆ ಅಂದ ಮೇಲೆ ಅರಿಶಿನ ಇರಲೇಬೇಕು. ಪೂಜೆ ವೇಳೆ ಅರಿಶಿನವನ್ನು ಅರ್ಪಿಸಲಾಗುತ್ತದೆ. ಆದರೆ ಶಿವನಿಗೆ ಇದನ್ನು ಅರ್ಪಿಸಬಾರದು. ವಾಸ್ತವವಾಗಿ ಅರಿಶಿನವನ್ನು ಸೌಂದರ್ಯ ವರ್ಧಕವಾಗಿ ಬಳಸಲಾಗುತ್ತದೆ ಮತ್ತು ಭೋಲೆನಾಥ ಲೌಕಿಕ ಸಂತೋಷದಿಂದ ದೂರವಿರುವ ಒಬ್ಬ ಸಂತ ಎಂದು ಹೇಳಲಾಗುತ್ತದೆ. ಹಾಗಾಗಿ ಶಿವನಿಗೆ ಅರಿಶಿನ ಅರ್ಪಿಸಿದರೆ ಆತನ ಭಕ್ತರ ಮೇಲೆ ಕೋಪಗೊಳ್ಳುತ್ತಾನೆ. ಶಿವನ ಪೂಜೆ ವೇಳೆ ಎಂದಿಗೂ ಅರಿಶಿನ ಬಳಸಬೇಡಿ. ಕುಂಕುಮ ಅಥವಾ ಸಿಂಧೂರ. ಭಕ್ತರು ಪಾರ್ವತಿ ದೇವಿ ಮತ್ತು ಗಣೇಶನ ವಿಗ್ರಹ ಸೇರಿದಂತೆ ಅನೇಕ ದೇವರಿಗೆ ಕುಂಕುಮವನ್ನು ಅರ್ಪಿಸುತ್ತಾರೆ. ಆದರೆ ಅದನ್ನು ಶಿವನಿಗೆ ಅರ್ಪಿಸಬಾರದು. ಕಾರಣವೇನೆಂದರೆ ಭಗವಂತ ಶಿವನು ವೈರಾಗಿ. ವೈರಾಗಿ ಜನರು ತಮ್ಮ ಹಣೆಯ ಮೇಲೆ ಭಸ್ಮವನ್ನು ಹಚ್ಚಿಕೊಳ್ಳುತ್ತಾರೆ, ಕುಂಕುಮವಲ್ಲ. ಅಲ್ಲದೆ ಕುಂಕುಮವನ್ನು ವಿವಾಹಿತ ಮಹಿಳೆಯರು ತಮ್ಮ ಗಂಡನ ದೀರ್ಘಾಯುಷ್ಯಕ್ಕಾಗಿ ಬಳಸುತ್ತಾರೆ. ಹಾಗಾಗಿ ಕುಂಕುಮವನ್ನು ಶಿವನ ಪೂಜೆಗೆ ಬಳಸಬೇಡಿ. ಶಂಖ. ಶಿವನು ಶಂಖಚೂಡ ಎಂಬ ರಾಕ್ಷಸನನ್ನು ಕೊಂದನು. ಶಂಖವನ್ನು ಅದೇ ರಾಕ್ಷಸನ ಸಂಕೇತವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಇದನ್ನು ಶಿವನ ಪೂಜೆಯಲ್ಲಿ ಬಳಸಲಾಗುವುದಿಲ್ಲ. ಎಳನೀರು. ಶಿವನಿಗೆ ತೆಂಗಿನಕಾಯಿಯನ್ನು ಅರ್ಪಿಸಬಹುದು, ಆದರೆ ಎಳನೀರಿನ ಅಭಿಷೇಕ ಅಥವಾ ಪೂಜೆಯನ್ನು ಮಾಡಬಾರದು. ತುಳಸಿ ಎಲೆ. ಹಿಂದೂ ಧರ್ಮದಲ್ಲಿ ತುಳಸಿಗೆ ಪವಿತ್ರ ಸ್ಥಾನವಿದೆ. ತುಳಸಿಯನ್ನು ಪೂಜೆಗೆ ಬಳಸಲಾಗುತ್ತದೆ. ಆದರೆ ಶಿವಲಿಂಗಕ್ಕೆ ಎಂದೂ ತುಳಸಿ ಎಲೆಯನ್ನು ಹಾಕಿ ಪೂಜೆ ಮಾಡಬೇಡಿ. ಹಾಲು. ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸುವಾಗಲೂ ಎಚ್ಚರಿಕೆ ವಹಿಸಬೇಕು. ಪಾಕೆಟ್ ಹಾಲನ್ನು ಅರ್ಪಿಸಬಾರದು. ಹಾಗೆಯೇ ಅಭಿಷೇಕದ ವೇಳೆ ಸ್ಟೀಲ್ ಪಾತ್ರೆಯನ್ನು ಬಳಸಬಾರದು. ತುಂಡಾದ ಬಿಲ್ವಪತ್ರೆ. ಎಲ್ಲರಿಗೂ ತಿಳಿದಿರುವಂತೆ ಬಿಲ್ವಪತ್ರೆ ಶಿವನಿಗೆ ಪ್ರಿಯ. ಹಾಗಂತ ಎಲ್ಲ ಬಿಲ್ವಪತ್ರೆಯು ಶಿವನಿಗೆ ಅರ್ಪಿಸಬಾರದು. ತುಂಡಾದ ಅರ್ಧ ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಬೇಡಿ. ಮುರಿದ ಅಕ್ಕಿ. ಶಾಸ್ತ್ರಗಳ ಪ್ರಕಾರ ಅಕ್ಷತೆ ಅಥವಾ ಸಂಪೂರ್ಣ ಅಕ್ಕಿಯನ್ನು ಶಿವನಿಗೆ ಅರ್ಪಿಸಲಾಗುತ್ತದೆ. ಆದಾಗ್ಯೂ ಒಡೆದ ಅಕ್ಕಿಯನ್ನು ಅಪೂರ್ಣ ಮತ್ತು ಅಶುದ್ಧವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಶಿವಲಿಂಗದ ಮೇಲೆ ನುಚ್ಚು ಅಕ್ಕಿಯನ್ನು ಅರ್ಪಿಸಬೇಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.